ಕವನದ ಶೀರ್ಷಿಕೆ ಬಾ ನನ್ನ ನಲ್ಲೆ. ಹಾಡು ಬಾ ನಲ್ಲೆ ನನ್ನ ಕಂಠದಲ್ಲಿ ಮಧುರ ದನಿಯ ಕೋಗಿಲೆಯಾಗಿ. ನೋಡು ಬಾ ನಲ್ಲೆ ನನ್ನ ಈ ಹಳದಿ ನಯನದಲ್ಲಿ ನೀಲಿ ಆಗಸವನ್ನು, ಹೊಳೆವ ತಾರೆಗಳನ್ನು, ನೈಜ ಲೋಕವನ್ನು. ಕೂಡು ಬಾ ನಲ್ಲೆ ನನ್ನ ಮಂಕು ಹೃದಯ ಸಿಂಹಾಸನದ ಮೇಲೆ, ತೋರು ಶೋಭೆಯ ಲೀಲೆ. ಓಡು ಬಾ ನಲ್ಲೆ ನನ್ನ ಕಾವ್ಯ ಕಾಲುಗಳಲ್ಲಿ, ದೂರದ ಬೆಟ್ಟವನ್ನು, ವಿಶಾಲ ವಿಶ್ವವನ್ನು, ಸಂಸಾರ ಸಾಗರವನ್ನು ಒಂದು ಸುತ್ತು. ದೂಡು ಬಾ ನಲ್ಲೆ ನನ್ನ ಮನದ ಮೈಲಿಗೆಯನ್ನು, ಹಳದಿ ನಯನ ನೋಟವನ್ನು, ಕಲ್ಲು ಹೃದಯ ಕಾವ್ಯವನ್ನು, ಭ್ರಮೆಯ ಬವಣೆಯ ನೀರಸವನ್ನು. ಓ ನಲ್ಲೆ ಬಾ ನಲ್ಲೆ, ಹಾಡು ಬಾ ನಲ್ಲೆ ನನ್ನ ಕಂಠದಲ್ಲಿ ಮಧುರ ದನಿಯ ಕೋಗಿಲೆಯಾಗಿ. ನೋಡು ಬಾ ನಲ್ಲೆ ನನ್ನ ಈ ಹಳದಿ ನಯನದಲ್ಲಿ ನೀಲಿ ಆಗಸವನ್ನು.